ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿ ರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ತುಂಬ ಅದ್ಭುತ ಒಂದು ಪವಾಡ ಅಂತಲೇ ಹೇಳ್ಬೋದು. ಗುರುವಾರ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮಾಡಿದ ನಂತರ ಗುರು ರಾಯರು ದೀಪದ ಮೂಲಕ ನಮಗೆ ಕಂಡಂಥ ದೃಶ್ಯ ಸ್ನೇಹಿತರೆ, ನಿಜವಾಗ್ಲೂ ನಂಬಬೇಕಾಗ್ತಿಲ್ಲ ನನಗೆ. ತುಂಬ ಖುಷಿ ಅಂದರೆ ತುಂಬ ಖುಷಿ ಆಗ್ತಿದೆ. ಮನೆಯವರು ಕೂಡ ಎಷ್ಟು ಖುಷಿ ಪಟ್ಟರು ಅಂತಂದರೆ, ಆ ದೇವರು ನಿಜವಾಗ್ಲೂ ರಾಯರು ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಪೂಜೆ ಎಲ್ಲ ಮಾಡಿದ್ವಿ. ಪೂಜೆ ಮಾಡಿದ ನಂತರ ದೀಪದಲ್ಲಿ ರಾಯರು ಕಾಣಿಸ್ಕೊಂಡ್ರು. ನಿಜವಾಗ್ಲೂ ಎಷ್ಟು ಹೆಮ್ಮೆ ಅಂದರೆ, ದೇವರು ನಮ್ಮ ಹಿಂದೆನೇ ಇದ್ದಾರೆ ಅನ್ನೋದಕ್ಕೆ ಈ ದೀಪನೇ ಸಾಕ್ಷಿ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಇವಾಗ ಕರೆಕ್ಟಾಗಿ ತೋರಿಸ್ತೀನಿ ನಿಮಗೆ. ಎರಡು ದೀಪಗಳನ್ನು ಹಚ್ಚುತ್ತೀವಿ. ಎರಡು ದೀಪಗಳನ್ನು ಹಚ್ಚಿದ ನಂತರ ಒಂದು ದೀಪದಲ್ಲಿ ರಾಯರು ಕಂಡರು. ನಿಜವಾಗ್ಲೂ ನಾವು ಅದೃಷ್ಟ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇವತ್ತು ಗುರುವಾರ ತುಂಬ ವಿಶೇಷವಾದ ದಿನ. ಅದರಲ್ಲೂ ಪೂಜೆ ರಾಘವೇಂದ್ರ ಸ್ವಾಮಿ ಅಂತ ಪ್ರತಿ ವಾರನೂ ಮಾಡ್ತಾಯಿದ್ವಿ. ಪ್ರ ಬಟ್ ಪ್ರತಿ ವಾರ ನಾವು ಗಮನಿಸಿ ನೋಡಿರಲಿಲ್ಲ. ಎರಡು ದೀಪಗಳನ್ನು ಅದು ಯಾವ ರೀತಿ ಕಂಡುಬಿತ್ತೋ ಗೊತ್ತಿಲ್ಲ ಸ್ನೇಹಿತರೆ. ದೀಪ ಹುರಿಬೇಕಾದ್ರೆ ಹುರಿಯೋದ್ರಲ್ಲಿ ರಾಘವೇಂದ್ರ ಸ್ವಾಮಿ ಪ್ರತ್ಯಕ್ಷ ಆಗಿಬಿಟ್ಟು ಇವತ್ತು ನಮ್ಮನೆ ಒಂದು ಪಾವನ ಮಾಡಿದಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಂಬೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ತುಂಬ ಚ ಒಂದು ಒಳಿತನ್ನು, ಒಂದು ಪವಾಡನ ಇವತ್ತು ರಾಘವೇಂದ್ರ ಸ್ವಾಮಿ ಮಾಡಿದ್ದಾರೆ ನಮ್ಮ ಮನೆಗೆ ಬಂದು. ಇವತ್ತು ತುಂಬ ಖುಷಿ ಆಗ್ತಿದೆ. ಕಾಣಿಸ್ತಾ ಇದೆ ಅನ್ಕೋತೀನಿ ನಿಮಗೆ. ಕೆಂಪು ವಸ್ತ್ರ ಹಾಕ್ಕೊಂಡು ಈ ಒಂದು ರೀತಿ ವಿಗ್ರಹ ಒಂದು ಫೋಟೋದಲ್ಲಿ ಏನು ಕಾಣಿಸುತ್ತೆ ರಾಘವೇಂದ್ರ ಸ್ವಾಮಿ, ಡಿಟ್ಟೋ ಡಿಟ್ಟೋ ಕರೆಕ್ಟಾಗಿ ದೀಪದಲ್ಲಿ ಕೂಡ ರಾಘವೇಂದ್ರ ಸ್ವಾಮಿ ಇವತ್ತು ಕಾಣಿಸ್ಕೊಂಡ್ರು. ತುಂಬ ಹೆಮ್ಮೆ ವಿಚಾರ ಅಂತಲೇ ಹೇಳ್ಬೋದು. ನನಗಂತೂ ಈ ಈ ಒಂದು ಕ್ಷಣ ಯಾವತ್ತೂ ಮರೆಯಲ್ಲ. ಯಾಕಂದರೆ ರಾಯರು ಇದ್ದಾರೆ ಅನ್ನೋದಕ್ಕೆ ಈ ಒಂದು ದೀಪನೇ ಸಾಕ್ಷಿ. ಯಾರು ನಂಬಲ್ಲ ಅಂಥವ್ರು ನಿಜವಾಗ್ಲೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅದ್ಭುತ ಪವಾಡ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತು ಮಲ್ಲಿಗೆ ಹೂವು ರಾಯರ ಇಷ್ಟವಾದ ಒಂದು ಮಲ್ಲಿಗೆ ಪ್ರಿಯೆ, ಅದು ಸ್ವಲ್ಪನೇ ಸಿಕ್ತು. ಅದಕ್ಕೋಸ್ಕರ ಇವತ್ತು ಅಷ್ಟನ್ನು ಒಂದು ಅಚ್ಚುಕಟ್ಟಾಗಿ ನಾವು ಇವತ್ತು ರಾಘವೇಂದ್ರ ಪೂಜೆನ ಮಾಡ್ಕೊಂಡಿದ್ವಿ. ತುಂಬ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಏನೋ ಗೊತ್ತಿಲ್ಲ, ರಾಘವೇಂದ್ರ ಪೂಜೆ ಮಾಡಿದ ತಕ್ಷಣ ಏನೋ ಒಂಥರ ಖುಷಿಯಾಗುತ್ತೆ, ಎನರ್ಜಿ ಬರುತ್ತೆ. ನಮ್ಮ ನಂಬಿದವರೇ ಕೈ ಬಿಡಲ್ಲ ಅನ್ನೋದಕ್ಕೆ ರಾಘವೇಂದ್ರ ಸ್ವಾಮಿನೇ ಸಾಕ್ಷಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಪ್ರತಿ ವಾರ ನಾವು ಈ ಒಂದು ಮೂರರಿಂದ ನಾಲ್ಕು ತಿಂಗಳಾಯಿತು ನಾವು ಗುರುವಾರ ಒಂದು ರಾಯರ ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಪ್ರತಿ ವಾರನೂ ಪ್ರತಿ ದಿನವೂ ನಮಗೆ ರಾಯರಿದ್ದಾರೆ ಅನ್ನೋದಕ್ಕೆ ರಾಯರೇ ಹೇಳ್ಕೊಡ್ತಾರೆ, ನಾನಿದ್ದೀನಿ ನಾನಿದ್ದೀನಿ ನಿಮ್ಮ ಜೊತೆ ಅಂತಂದ್ಬಿಟ್ಟು. ತುಂಬ ಖುಷಿಯಾಗುತ್ತೆ. ದೊಡ್ಡ ದೊಡ್ಡ ಪವಾಡನೇ ಮಾಡಿದ್ದಾರೆ ನಮಗೆ. ನಿಜವಾಗ್ಲೂ ಈ ಥರದ್ದೊಂದು ಈ ಥರ ಒಂದು ಪವಾಡ ಆಗುತ್ತೆ ಅಂತ ನಿಜವಾಗ್ಲೂ ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ.
ದೀಪ ನೋಡ್ತಾ ಇದ್ದರೆ ನೋಡ್ತಾನೆ ಇರ್ಬೇಕು ಅನಿಸುತ್ತೆ ಸ್ನೇಹಿತರೆ. ಹೆಂಗೆ ವೀಡಿಯೋ ತೊಗೊಂಡಿದ್ವೋ ಗೊತ್ತಿಲ್ಲ, ಎಷ್ಟು ನೀಟಾಗಿ ತೊಗೊಂಡಿದ್ವಿ. ವೀಡಿಯೋ ತೊಗೊಳ್ಬೇಕಾದ್ರೆ ಯಾವುದೇ ರೀತಿ ಕಾಣಲಿಲ್ಲ. ವೀಡಿಯೋ ತೊಗೊಂಡಾದಮೇಲೆ ನಮಗೆ ನಿಜವಾಗ್ಲೂ ಅಲ್ಲಿ ಕಾಣಿಸಿದ್ದು ನಮಗೆ ಅದೃಷ್ಟನೇ ಮಾಡಿದ್ದೀವಿ ಏನೋ ಅಂತ ಅನ್ನಿಸ್ತು. ದೀಪದಲ್ಲಿ ರಾಘವೇಂದ್ರ ಸ್ವಾಮಿ ನೋಡಬೇಕು ಅಂತಂದರೆ ನಿಜವಾಗ್ಲೂ ಅದೃಷ್ಟ ಮಾಡಿರ್ಬೇಕಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ಒಂದು ರೀತಿ ಶಾಲ್ ಹಾಕ್ಕೊಂಡು ಕರೆಕ್ಟಾಗಿ ಯಾವ ರೀತಿ ಕೂತ್ಕೊಂಡಿದ್ದಾರೆ ಅಂತಂದರೆ ದೀಪದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ, ತುಂಬ ಅದ್ಭುತವಾಗಿ ಕಾಣಿಸುತ್ತೆ. ನೋಡಿ, ನೀವು ಕೂಡ ಪುನೀತರಾಗಿ.